ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಿವನಗೌಡ. ನಮ್ಮ ಒಂದು Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ತಳ್ಳಳ್ಳಿ ಗ್ರಾಮದಲ್ಲಿದ್ದೇವೆ. ಸೊ ನಮ್ಮ ಜೊತೆ ಇದ್ದಾರೆ ಮಂಜುನಾಥ್ ಹುಮ್ಮಣ್ಣನವರು.
ಹುಮ್ಮಣ್ಣವ್ರು.
ಸೊ ಅವರು ಇಲ್ಲಿ ಒಂದು 3/4 ಎಕರೆ ಭಾಗದಲ್ಲಿ ಡ್ರ್ಯಾಗನ್ ಹಣ್ಣನ್ನ ಬೆಳೀತಾ ಇದ್ದಾರೆ. ಸೊ ಈಗ ನಾವು 3 ವರ್ಷದ ಹಿಂದೆ ಒಂದು ವಿಡಿಯೋ ಮಾಡಿದ್ವಿ. ಸೊ ಅವಾಗ ಬಹಳ ಜನರು ಕಮೆಂಟ್ ಮಾಡಿದ್ರು, ಮತ್ತೆ ಬಹಳ ಜನರಿಗೆ ಮಾರುಕಟ್ಟೆ ಬಗ್ಗೆ ಭಯ ಇತ್ತು. ಸೊ ಈಗ 3 ವರ್ಷದ ನಂತರ ನಾವು ಮತ್ತೆ ಡ್ರ್ಯಾಗನ್ ತೋಟಕ್ಕೆ ಬಂದಿದ್ದೀವಿ. ಸೊ ಇವತ್ತಿನ ದಿನ ಅವ್ರ ಮೂಲಕನೇ ತಿಳ್ಕೊಳ್ಳೋಣ. ಸೊ ಈಗ 3 ವರ್ಷದ ಹಿಂದೆ ಹೇಗಿತ್ತು ಮಾರುಕಟ್ಟೆ, ಸೊ ಇವಾಗ ಹೇಗಿದೆ, ಸೊ ಈಗ ಯಾವ ತಳಿಯನ್ನ ಹಾಕಿದ್ದಾರೆ, ಸೊ ಎಲ್ಲಿಂದ ತಂದ್ರು, ಅದ್ರ ಬಗ್ಗೆ ಎಲ್ಲ ಅವ್ರ ಮೂಲಕನೇ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ.
ತಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ ಸರ್.
ಹಾ,
ಹಾವೇರಿ ಜಿಲ್ಲೆ ಸವಣೂರು ತಾಲೂಕು, ತಳ್ಳಹಳ್ಳಿ ಗ್ರಾಮ
ಓಕೆ ಸರ್. ಈಗ ಡ್ರ್ಯಾಗನ್ ಫ್ರೂಟ್ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಸರ್. ಈಗ ನಾವು 2.5 ವರ್ಷ ಆಯ್ತು ಸರ್ ಈಗ ಡ್ರ್ಯಾಗನ್ ಫ್ರೂಟ್ ಮಾಡ್ತಾ ಇದ್ದು.
ಹಾಂ,
ಸರ್ಜಾಪುರದಿಂದ ಸಿ ವೆರೈಟಿ ಅಂತ ಸರ್, ಅಲ್ಲಿಂದ ತಗೊಂಬಂದ್ ಸಸಿ ತಗೊಂಬಂದ್ ಹಚ್ಚಿದೇವ್ರಿ.
ಓಕೆ. ಸರ್ಜಾಪುರ, ಬೆಂಗಳೂರು ಸರ್ಜಾಪುರ.
ಸರ್ಜಾಪುರ, ಬೆಂಗಳೂರು.
ಹಾಂ, ಸಸಿ ಹೆಂಗೆ ತಗೊಂಬಂದಿದ್ರಿ, ಏನು ರೇಟ್ ತೊಗೊಂಬಂದಿದ್ರಿ?
ಸಸಿ ನಾವು 30 ರೂಪಾಯಿ ಒಂದು ಕಟಿಂಗ್ ಪೀಸ್ ತಂದಿದ್ವಿ ಸರ್. ಕಟಿಂಗ್ ತಗೊಂಬಂದ್ ಕಟಿಂಗ್ ನಾವು ನಾಟಿ ಮಾಡಿದ್ವಿ ಸರ್ ಡೈರೆಕ್ಟ್ ಹೊಲದಲ್ಲಿ.
ಹ್ಞೂ
ಮತ್ತ ಅವ್ನ ಪಾಕೆಟ್ ಹಾಕಿ ಅಂತ ಪೀಸ್ ಗೀಸ್ ಏನ್ ಸಸಿ ಮಾಡಕ್ ಹೋಗ್ಲಿಲ್ಲ.
ಹ್ಞೂ ಕಟ್ಟಿಂಗ್ಸ್ ಡೈರೆಕ್ಟ್ ಹಾಕಿದ್ರಿ.
ಅದು ಡೈರೆಕ್ಟ್ ಹಾಕಿದ್ವಿ ಸರ್ ಅಂತ ನಮ್ ಖರ್ಚು ಕಡಿಮೆ ಆಗ್ತದೆ ಸರ್. ಅದರಿಂದ
ಹ್ಞೂ, ಟ್ರಾನ್ಸ್ಪೋರ್ಟೇಷನ್ ಈಸಿ ಆಗ್ತೈತಿ.
ಟ್ರಾನ್ಸ್ಪೋರ್ಟೇಷನ್ ಈಜಿ ಆಗ್ತದೆ ಸರ್.
ಹ್ಞೂ, ಈಗ ಒಂದು ಕಟ್ಟಿಂಗ್ಸಿಗೆ ಏನು ರೇಟ್ ಸಿಗ್ತದೆ ನಿಮಗೆ?
30 ರೂಪಾಯಿ ಕೊಟ್ಟೆ ಸರ್ ನಾವು ಅವಾಗ.
ಓಕೆ, ಒಂದಕ್ಕೆ 30 ರೂಪಾಯಿ.
ಹೌದ್ರಿ.
ಸೊ ಎಷ್ಟು ಎಕರೆ ಇದೆ ಈಗ ಇದು ನಿಮ್ಮದು?
ಈ ಮುಕ್ಕಾಲ್ ಎಕರೆ ಸರ್, 400 ಕಂಬ ಕೂತ್ಕೊಂಡಿತ್ರಿ.
ಓಕೆ, 400 ಕಂಬ. ಸೊ ಒಂದು ಈಗ 3/4 ಎಕರೆಗೆ ಎಷ್ಟು ಕಟ್ಟಿಂಗ್ಸ್ ಹಾಕಿದ್ದೀರಿ?
1600 ಕಟಿಂಗ್ ಸರ್ ಮುಕ್ಕಾಲ್ ಎಕರೆ.
ಓಕೆ, ಅಂದರೆ ಒಂದು ಕಂಬಕ್ಕೆ 4 ಸಸಿ ಹಂಗೆ 400 ಕಂಬಕ್ಕೆ 1600.
4 ಸರ್. 16.
ಓಕೆ. ಸೊ ಈಗ ನಾಟಿ ಮಾಡಿ 2.5 ವರ್ಷ ಆಯಿತು.
2.5 ವರ್ಷ
ಇಳುವರಿ ಸ್ಟಾರ್ಟ್ ಆಗಿದೆಯಾ?
ಸ್ಟಾರ್ಟ್ ಆಗಿ ಸರ್. ಲಾಸ್ಟ್ ಮಳೆಗಾಲದ ಸೀಸನ್ 8 ಟನ್ ಹಣ್ಣು ಮಾರಿದೇವ್ರಿ.
ಓಕೆ, 8 ಟನ್ ಮಾರಿದಿರಿ.
8 ಟನ್.
ಹೆಂಗೆ ರೇಟ್ ಮಾರ್ತಿದ್ರಿ?
ಅದು 80 ರೂಪಾಯಿದಿಂದ ಹಿಡ್ಕೊಂಡು 120ರವರೆಗೂ ಮಾರಿದೇವೆ ಸರ್. ಒಂದ್ ವಾರ ಹೆಚ್ಚು ಒಂದ್ ವಾರ ಕಡಿಮೆ ಆಗಿ ಆಗ್ತದೆ.
ಓಕೆ ಓಕೆ. ಸೊ ಆಲ್ಮೋಸ್ಟ್ ನಾನು ಕಲ್ಲಿನ ಕಂಬ ನೋಡಿದ್ದೇನೆ ರೀ.
ಹಾ ಸರ್,
ಸೊ ಇಲ್ಲಿ ನೀವು ಸಿಮೆಂಟಿನ ಕಂಬ ಹಾಕಿದ್ದೀರಿ.
ಹೌದ್ರಿ. ಕಲ್ಲಿನ ಕಂಬ ಅಂದ್ರೆ ಏನಾಗ್ತದೆ ಸರ್, ಬೇಸಿಗೆ ಟೈಮ್ನಲ್ಲಿ ಬಿಸಿಲು ಜಾಸ್ತಿ ಆಗ್ತೈತಲ್ರಿ. ಕಲ್ಲಿನ ಕಂಬ ಜಾಸ್ತಿ ಕಾದು ಬೇರೆ ಹಚ್ಕೊಂಡ್ ಹಿಡ್ಕೊಳೋದಲ್ಲ ರೀ ಕಲ್ಲಿನ ಕಂಬಕ್ಕೆ.
ಹ್ಞೂ,
ಅದ್ರ ಸಂಬಂಧ ನಾನು ಕಲ್ಲಿನ ಕಂಬ ಇದು ಮಾಡ್ಲಿಲ್ಲ. ಇದಕ್ಕಾದ್ರೆ ಬೇರೆ ಹಚ್ಚಿ ಹಿಡ್ಕೊಂಡಿದ್ದೀನಿ ನೋಡ್ಬೋದು ಸರ್. ಎಲ್ಲಾ ಗಿಡಗಳಿಗೆ ಬೇರೆ ಗಟ್ಟಿ ಹಿಡ್ಕೊಂಡು ಕರೆಕ್ಟ್ ಆಗಿ ಗ್ರಿಪ್ ಹಿಡ್ಕೊಂತದೆ ಸರ್.
ಎಸ್.
ಅದಂತ ಅದು ಸಿಮೆಂಟ್ಲಿಂದನೂ ಅದು ನ್ಯೂಟ್ರಿಯೆಂಟ್ಸ್ ತಗೊಂತೈತೆ ಅಂತ ನಾನು ಕೇಳಿದ್ದೇನೆ.
ಓಕೆ, ತಾಳ್ಕೆನೂ ಬರುತ್ತೆ ಜಾಸ್ತಿ.
ತಾಳ್ಕಿನೂ ಬರ್ತದೆ ಸರ್. ಅಷ್ಟ ಸ್ಟ್ರೆಂತ್ ಆಗಿ ನಾವು ಜಾಸ್ತಿ ಸ್ಟ್ರೆಂತ್ ಬಿಟ್ಟು ಮಾಡ್ಸಿದೇವ್ರಿ ಕಂಬ ಇವನ್ನ.
ಹ್ಞೂ ಹ್ಞೂ, ಯಾಕಂದರೆ ಇದು ಒಂದು 25 ವರ್ಷದ ಬೆಳೆ.
ಹೌದೌದು ಬರ್ತದೆ ಸರ್, ಏನ್ ತೊಂದ್ರೆ ಇಲ್ಲ.
ಸೊ ನಿಮ್ಗೆ ಅಲ್ಲಿವರೆಗೂ ಇದಾಗುತ್ತೆ. ಓಕೆ, ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿರಿ. ಇಲ್ಲಿ ಹೆಂಗೆ ಹಂಗೆ ಕೆಳಗಡೆನೇ ಇದನ್ನು ಮಾಡಿದ್ದೀರಾ? ಸೊ ಇವು ಹೆಂಗೆ ರೆಡಿ ತಂದು ಹಾಕಿದ್ದೀರಾ ಅಥವಾ ಇಲ್ಲೇ?
ಇಲ್ಲ ಸರ್, ನಾವೇ ಮಾಡ್ಸ್ಕೊಂಡ್ ತಗೊಂಬಂದಿದ್ ಸರ್.
ಓಕೆ, ಸೊ ಮೇಲ್ಗಡೆನೂ ಅದೇ ರೀತಿ ಮಾಡಿದ್ದೀರಿ ನೀವು.
ಮಾಡ್ಸ್ಕೊಂಡು ಹೌದು ಸರ್. ಮೇಲ್ಗಡೆನೂ ಕಾಂಕ್ರೀಟ್ ರಿಂಗ್ ಎಲ್ಲ ಕಾಂಕ್ರೀಟ್ ಇಂದ ಮಾಡ್ಸಿದ್ದೇವೆ.
ಓಕೆ, ಏನು ಒಂದು ಕಂಬಕ್ಕೆ ಏನು ಖರ್ಚಾಯ್ತು ನಿಮಗೆ?
ಕಂಬ ಮತ್ತ ರಿಂಗ್ ಸೇರಿ 480 ರೂಪಾಯಿ ಸರ್ ಇದು.
ಓಕೆ, ಒಂದು ಇದಕ್ಕೆ.
ಹೌದ್ರಿ, ಒಂದ್ ಸೆಟ್.
ಸೊ 400 ಕಂಬ ಇದೆ.
ಹೌದು ಸರ್.
ಸೊ 400 ಕಂಬಕ್ಕೆ ಈಗ ನಿಮಗೆ ಒಂದಕ್ಕೆ
80 80
480, 500 ಹಿಡ್ಕೋರೆ, 500 ಇಂಟು 400 ಕಂಬ, 5 ನಾಲ್ಕಲ್ಲಿ 20.
ನಾನು
ಸೊ ಒಂದು 2 ಲಕ್ಷ ರೂಪಾಯಿ ನಿಮಗೆ ಕಂಬಕ್ಕೆ ಹೋಗಿದೆ.
ಹೌದು.
ಸೊ ಸಸಿಗೆ 30 ರೂಪಾಯಿ ಒಂದು ಸಸಿ ಹಂಗೆ 1600 ಅಂದರೆ 15 ಮೂರಲೆ 45, 48,000.
48,000 ಆಗಿದೆ. 48,000 ಆಗಿದೆ.
ಓಕೆ, 2 ಲಕ್ಷ ಕಂಬಕ್ಕೆ, ಸಸಿಗೆ ಒಂದು 48,000. ಸೊ 2,48,000 ಖರ್ಚು ಮಾಡಿದ್ದೀರಿ.
ಹೌದು ಹೌದು ಸರ್.
ಮತ್ತೆ ಡ್ರಿಪ್ ಮಾಡಿದಿರಿ.
ಡ್ರಿಪ್ ಮಾಡಿದ್ವಿ ಸರ್.
ಹಾಂ ಹಾಂ
ಆನಂತರ ಎಲ್ಲ ಟೋಟಲ್ ಒಂದ್ 3-3.5 ಲಕ್ಷ ರೂಪಾಯಿ ಆಗಿದೆ ಸರ್ ಎಲ್ಲ ಸರ್ ನಮ್ದು
ಓಕೆ, ಒಂದು 3-3.5 ಲಕ್ಷ ಖರ್ಚಾಗಿದೆ.
ನಮ್ಮ ಕಾಲೇ.
ಸೊ ಈಗ ನೀವು ಇಳುವರಿ 8 ಟನ್ ಅಂತ ಹೇಳಿದ್ರಿ.
ಹೌದು ಸರ್.
ಸೊ 80 ರೂಪಾಯಿ ಕೆಜಿ ಕೊಟ್ಟಿದ್ದೀರಿ.
ಹ್ಞೂ ರೀ.
ಓಕೆ, ಇಳುವರಿ ಈಗ 8 ಟನ್ ಅಂದ್ರೂ ಏನು ಎಷ್ಟು?
80 ಒಂದು 6 ಲಕ್ಷ ರೂಪಾಯಿ ಉತ್ಪನ್ನ ಆಗಿದೆ ಸರ್ ಲಾಸ್ಟ್ ಟೈಮ್.
ಓಕೆ, 6 ಲಕ್ಷ ಉತ್ಪನ್ನ ಆಗಿದೆ. ಸೊ 6 ಲಕ್ಷ, ಒಂದು 3 ಲಕ್ಷ ಖರ್ಚು ತೆಗೆದ್ರೆ 3 ಲಕ್ಷ ಉತ್ಪನ್ನ ಆಗಿದೆ ಒಂದನೇ ವರ್ಷದಲ್ಲಿ.
ಆಗಿದೆ ಸರ್, ಆಗಿದೆ.
ಓಕೆ, ಸೊ ಈಗ ನಾವು ಈಗ ಒಂದು 3 ವರ್ಷದ ಹಿಂದೆ ಫಸ್ಟ್ ನಾವು ಹಾವೇರಿ ಜಿಲ್ಲೆ ಒಳಗೆ ಮಾಡಿದ್ವಿ ಒಂದು ಬಸಾಪುರದಲ್ಲಿ ಬಳ್ಳಾರಿ ಅವರು ಅಂತೇಳಿ.
ಹೌದು ಸರ್. ಸರ್ ಹೌದು.
ಸೊ ಅವ್ರದ್ದು 3 ವರ್ಷದ ಹಿಂದೆ ನಾವು ವಿಡಿಯೋ ಮಾಡಿದಾಗ ಅವಾಗ ಭಾಳ ಜನ ಏ ಇದು ಮುಂದೆ ಬೆಳೆಯೋದಿಲ್ಲ, ಹಂಗೆ ಹಿಂಗೆ, ಇದು ಮುಂದೆ ಮಾರ್ಕೆಟ್ ಸಿಗಂಗಿಲ್ಲ ಅಂತಿದ್ರು. ಸೊ ಇವಾಗಿನ ನಿಮ್ಮ ಅಭಿಪ್ರಾಯ ಏನಿದ್ರದ್ದು?
ಮಾರ್ಕೆಟಿಂದ ಏನ್ ತೊಂದ್ರೆ ಇಲ್ಲ ಸರ್. ಇವಾಗಾದ್ರೂ ಹೆಚ್ಚು ಕಡಿಮೆ ಒಂದ್ 100 ರೂಪಾಯಿ ಕೆಜಿ ಹೋಗ್ತಾನೆ ಇದೆ ಈಗ.
ಹ್ಞೂ ಹ್ಞೂ
ಆ ನಂತರ ಈಗ ಅದನ್ನ ಹಾರ್ಟಿಕಲ್ಚರ್ನವರು IR HR ಇದ್ರವ್ರು ಬೆಂಗಳೂರಿನಲ್ಲಿಂದ ಅವರು ಪೌಡರ್ ಮಾಡತ್ತಾರ ಇದ್ರದ್ದು.
ಹ್ಞೂ ಓಕೆ, IHR Hesaraghatta.
IHR ಅವ್ರು ಹೆಸರು ಬೆಂಗಳೂರು ಹೆಸರುಘಟ್ಟದಿಂದ ಅವ್ರು ಪೌಡರ್ ಮಾಡಿ ಪೌಡರ್ ರೆಡಿ ಆಗಾಕತ್ತಾರ ಸರ್.
Okay okay.
ಇದಕ್ಕೆ ಡಿಮಾಂಡ್ ಇನ್ನೂ ಜಾಸ್ತಿ ಡಿಮಾಂಡ್ ಬರೋದಿದೆ ಸರ್ ಅದು.
ಹ್ಞೂ ಸೊ ಈಗ ನೀವು ಎಲ್ಲಿ ಮಾರುಕಟ್ಟೆ ಮಾಡ್ತಿದ್ರಿ?
ಹೌದ್ರಿ. ನಾವು ಸರ್ ಗೋವಾ ಕಳ್ಸಿದೇವ್ರಿ, ಹಾಸನ, ಮಹಾರಾಷ್ಟ್ರ ಎಲ್ಲ ಕಡೆ.
ಹ್ಞೂ ಓಕೆ, ಸೊ ಅವರೇ ಬಂದು ತೊಗೊಂಡು ಹೋಗ್ತಾರಾ ಅಥವಾ ನೀವೇನ?
ಅವರೇ ಬಂದು ತಗೊಂಡ್ ಹೋಗ್ತಾರೆ.
ಓಕೆ,
ಹೌದು, ನಾವು ಇಂಥ ದಿವ್ಸ ಕಟಿಂಗ್ ಮಾಡ್ತೇವೆ ಅಂತ ಹೇಳಿದ್ರೆ ಅವತ್ತನೇ ಬಂದು ತಗೊಂಡ್ ಹೋಗ್ತಾರೆ.
ಅವಾಗೆ ಕ್ಯಾಶ್ ಕೊಡ್ತಾರೆ.
ಹೌದು sir, cash, online cash sir. ಅವಾಗ.
ಓಕೆ, ಈಗ ಇದು ಯಾವ ವೆರೈಟಿ ಹಾಕಿದ್ರಿ ನೀವಿಲ್ಲಿ?
ಸಿ ವೆರೈಟಿ ಸರ್, ಇದಕ್ಕೆ CM red ಅಂತ ಹೇಳ್ತಾರೆ.
Okay
Pink colour sir, size ಒಳ್ಳೆ ಸೈಜ್ ಬರ್ತದೆ ಸರ್ ಇದ್ರದ್ದು.
ಓಕೆ, ಒಂದು ಹಣ್ಣು ಎಷ್ಟು ಎವರೇಜ್ ಎಷ್ಟು ಬರುತ್ತೆ?
ಎವರೇಜ್ ಸರ್ 300 ಗ್ರಾಮ್ ಇಂದ ಹಿಡಿದು 1 ಕೆಜಿ ವರೆಗೂ ಹಣ್ಣು ಬಂದಿದೆ ನಮ್ ಲಾಸ್ಟ್ ಸೀಸನ್ ಅಲ್ಲಿ.
ಓಕೆ, ಸೊ ಈಗ ಬೇರೆ ವೆರೈಟಿಗೂ ಇದಕ್ಕೂ ಏನು ವ್ಯತ್ಯಾಸ ಇದೆ?
ಹ್ಞೂ. ಬೇರೆ ವೆರೈಟಿ ಸರ್ ಅದು ಗ್ರೋತ್ ಸ್ಲೋ ಇರ್ತದೆ.
ಹ್ಞೂ
ಇದು ಗ್ರೋತ್ ಫಾಸ್ಟ್ ಗ್ರೋತ್ ಸರ್. 2 ವರ್ಷದ ಪ್ಲಾಂಟೇಶನ್ ನೀವು ನೋಡ್ಬೋದು, 2.5 ವರ್ಷದ ಆಗಿಲ್ಲ ಇನ್ನು ಸರಿಯಾಗಿ, ಇಷ್ಟು ಫಾಸ್ಟ್ ಗ್ರೋತ್ ಇದೆ.
ಹೌದು. ಹ್ಞೂ
ಆನಂತರ ಈಲ್ಡ್ ಜಾಸ್ತಿ ಸರ್ ಇದು.
ಹ್ಞೂ
ಅಂತ ರೋಗ ಯಾವುದೇ ರೋಗ ಇದಕ್ಕೆ ಬರೋಂಗಿಲ್ಲ. ಬೇಸಿಗೆ ಟೈಮ್ನಲ್ಲಿ ಸ್ವಲ್ಪ ಹಳದಿ ಆದ್ರೂನು ಅದ್ರ ಅದು ಕೊಳೆಯೋದಿಲ್ಲ.
ಬಿಸಿಲು ಜಾಸ್ತಿ ಆದಾಗ.
ಹಾ ಸರ್, ಗಿಡ ಕೊಳತು ಹೋಗ ಕೆಲವೊಂದು ವೆರೈಟಿ ನಾವು ನೋಡಿದ್ದೆ, ಕೊಳತು ಹೋಗಿದ್ ನೋಡಿದ್ದೆ ನಾ.
ಹ್ಞೂ ಹ್ಞೂ
ಅದೆಲ್ಲ ನಮ್ಮ ಸುತ್ತಮುತ್ತಲೆಲ್ಲ ನೋಡ್ಬಿಟ್ಟು ಇದನ್ನ ಬೆಂಗಳೂರವರೆಗೆ ಹೋಗಿ ಈ ವೆರೈಟಿನ ತಗೊಂಬಂದಿದ್ದು.
ಹೌದು, ಜಾಸ್ತಿ ಬಿಸಿಲಾದ್ರೂ ನಡೆಯಂಗಿಲ್ಲ, ಜಾಸ್ತಿ ನೀರು ನಿಂತ್ರೂ ಹಾಳಾಗುತ್ತೆ ಬೇರೆ ಅದು.
ಹೌದು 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 ಸರ್.
ಓಕೆ, ಸೊ ಈಗ ಇಲ್ಲಿ ಇದಕ್ಕೆ ಏನೇನು ಮ್ಯಾನೇಜ್ಮೆಂಟ್ ಮಾಡ್ತೀರಿ? ಈಗ ಏನೋ ಸುಣ್ಣ ಹೊಡೆದಿದ್ದೀರಿ, ಸೊ ಯಾವ ಉದ್ದೇಶಕ್ಕೆ ಹೊಡೆದಿರಿ?
ಹೌದು, ಸುಣ್ಣ ಸರ್. ಈ ಸುಣ್ಣ ಸನ್ಬರ್ನ್ ಆತ ಸರ್ ಬಿಸಿಲಿಂದ.
ಹಾಂ
ಈಗಾಗಲೇ ನೋಡ್ರಿ, ಈ ವರ್ಷ ಇವಾಗ 36 ಡಿಗ್ರಿ 37 ಡಿಗ್ರಿ ಟೆಂಪರೇಚರ್ ಆಗ್ತಾ ಇದೆ ಇವಾಗಲೇ.
ಹೌದು.
ಈಗ ಬಿಸಿಲಿನ ಪ್ರೊಟೆಕ್ಷನ್ ಸಂಬಂಧ ಸುಣ್ಣ ಹೊಡೆದಿದ್ದೇವೆ.
ಓಕೆ, ಮತ್ತೇನು ಔಷಧಿ ಹಾಕ್ತೀರಿ ಇದಕ್ಕೆ?
ಔಷಧಿ ಏನಿಲ್ಲ ಸರ್, ಥಂಡಿ ಟೈಮ್ನಲ್ಲಿ ಇಬ್ಬನಿ ಬಿದ್ದಾಗ ಒಂದ್ ಸ್ವಲ್ಪ ಫಂಗಸ್ ಬರ್ತದೆ ಸರ್. ಇಬ್ಬನಿ ಜಾಸ್ತಿ ಆದಾಗ ಅವಾಗ ಫಂಗಿಸೈಡ್ ಸ್ಪ್ರೇ ಮಾಡಿರ್ತೇವ್ರಿ.
ಹ್ಮ್
ಮತ್ತೇನಿಲ್ಲ, ಎಲ್ಲ ರಾಸಾಯನಿಕ ಗೊಬ್ಬರನ ಹಾಕೋದಿಲ್ಲ ಸರ್ ನಾವು.
ಹ್ಮ್
ಎರೆಹುಳು ಗೊಬ್ಬರನ ಮಾಡ್ತಾ ಇದ್ದೇವೆ, ಸ್ವಂತ ಎರೆಹುಳು ಗೊಬ್ಬರನ ಹಾಕ್ತಾ ಇದ್ದೇವೆ. ಇವಾಗ ಆರ್ಗ್ಯಾನಿಕ ಮಾಡ್ತಿದ್ದೇವೆ, ರಾಸಾಯನಿಕ ಗೊಬ್ಬರ ಏನು ಮಾಡಲ್ಲ ಸರ್.
ಓಕೆ, ಹಣ್ಣಿಗೆ ಮತ್ತೆ ಇರುವೆ ಗಿರುವೆ ಏನಾದರೂ?
ಹಣ್ಣಿಗೆ ಇರುವೆ ಇಲ್ಲ ಸರ್ ನಮ್ದು, ಎಂತದ್ ಯಾವ ತೊಂದ್ರೆನೂ ಬರ್ಲಿಲ್ಲ ನಮ್ದು.
ಹ್ಮ್ ಓಕೆ, ಇದು ಹಕ್ಕಿ ಹಣ್ಣು ತಿನ್ನಂತ?
ಹಕ್ಕಿನೂ ಬರ್ಲಿಲ್ಲ ಸರ್. ಯಾರು ಹಕ್ಕಿ ಇಲ್ಲಿ ಸಾಕಷ್ಟು ಎಲ್ಲ ಪೇರ್ಲ್ ತೋಟ ಎಲ್ಲ ಇದಾವ್ರಿ, ಹಕ್ಕಿ ತಿಂತಾವ್ ಪೇರ್ಲ ಹಣ್ಣೆಲ್ಲ.
ಹ್ಮ್
ಈ ಹಣ್ಣಿಗೆ ಯಾವ್ದು ಹಕ್ಕಿ ಬಂದಿಲ್ಲ, ಹಕ್ಕಿ ಬಂದಿಲ್ಲ.
ಓಕೆ.
ರೈತರು ಸುತ್ತಮುತ್ತಲ ರೈತರೆಲ್ಲ ಬೇರೆ ವೆರೈಟಿ ತಗೊಂಬಂದು ಫೇಲ್ ಆಗಿದ್ದಾರೆ ಸರ್ ನಮ್ದು ಇದರಲ್ಲಿ.
ಹ್ಮ್
ಆತರ ನಾವು ರೈತರಿಗೆ ಹೇಳೋದೇನಂದ್ರೆ, ಅಂತ ಬೇರೆ ವೆರೈಟಿ ತಗೊಂಬಂದು ಫೇಲ್ ಆಗೋದಕ್ಕಿಂತ ಒಳ್ಳೆ ವೆರೈಟಿ ಹಚ್ಕೊಳ್ರಿ.
ಹ್ಮ್
ಇದು CM red ಅಂತ, ಇದು ನಮ್ಮ ಒಳ್ಳೆ ವೆರೈಟಿ ಐತಿ, ತಗೊಂಬ
ಓಕೆ, ಈಗ ಯಾರಿಗಾದರೂ ರೈತರಿಗೆ ಬೇಕಾದ್ರೆ ನೀವು ಸಸಿ ಕೊಡ್ತೀರಿ?
ಕೊಡ್ತೀವಿ ಸರ್, ಕಟಿಂಗ್ಸ್ ಕೊಡ್ತೀವಿ.
ಕಟಿಂಗ್ಸ್ ಕೊಡ್ತೀರಿ.
ಹೌದು, ಕಟಿಂಗ್ಸ್ ಕೊಡ್ತೀವಿ,
ಓಕೆ, ಹಾಂ, ಹಂಗೆ ಅವ್ರಿಗೆ ಗೈಡ್ ಮಾಡ್ತೀರಾ ಇಲ್ಲ?
ಮಾಡ್ತೀವಿ. ಕಂಪ್ಲೀಟ್ ಆಗಿ ಅವ್ರಿಗೆ ಹಣ್ಣು ಬರುವವರೆಗೂ ಗೈಡ್ ಮಾಡ್ತೇವೆ ಸರ್.
ಹಾಂ ಹ್ಮ್ ಹ್ಮ್
ಬರೀ ಕಟಿಂಗ್ಸ್ ಕೊಟ್ಟೆ ನಾವು ಸುಮ್ಮನೆ ಬಿಡೋದಿಲ್ಲ ಅವ್ರಿಗೆ. ಈಗಾಗ್ಲೂ ಒಂದಿಬ್ರು ಅವ್ರಿಗೆ ಕೊಡಾತಿದ್ದೇವ್ರು, ಅವ್ರಿಗಾಗ್ಲಿ ಹೋಗಿ ಎಲ್ಲ ನಾವು ಗೈಡ್ ಇವಾಗ್ಲಿಂದ ಗೈಡ್ ಮಾಡ್ತಾ ಇದ್ದೇವೆ ಇವಾಗ.
ಹ್ಮ್ ಲೇಔಟು, ಸಸಿ ಹಚ್ಚೋದು, ಹಾಂ, ನೆಕ್ಸ್ಟ್ ಅವ್ರಿಗೆ ಮಾರ್ಕೆಟ್ ಕನೆಕ್ಷನ್ನು.
ಹೌದೌದು, ನಾವು ಮಾಡ್ತೀವಿ, ಅದೇನ್ ತೊಂದ್ರೆ ಇಲ್ಲ.
ಹ್ಮ್
ಈಗ ನಮ್ಮ ಹಣ್ಣಿಗೆ ಡಿಮಾಂಡ್ ಐತೆ ಸರ್, ಈ ವೆರೈಟಿಗೆ ಡಿಮಾಂಡ್ ಇದೆ.
ಓಕೆ,
ಹಾ, ಮಾರ್ಕೆಟಿನ ಸಮಸ್ಯೆ ಇದಕ್ಕೆ ಆಗುವುದಿಲ್ಲ ನಾನು ಅನ್ಸೋ ಮಟ್ಟಿಗೆ.
ಈಗಾಗಲೇ ನಾನು ಕೇಳಿದಾಗೆ ಈಗ ಮೊದಲೇನಿತ್ತು, ಈಗ ಇದು ಡ್ರ್ಯಾಗನ್ ಫ್ರೂಟು ಸ್ಟಾರ್ಟಿಂಗ್ ಈಗ ಒಂದು 3 ವರ್ಷದ ಹಿಂದೆ ಈಗಿನ ಮಾರ್ಕೆಟ್ ಇದೆ.
ಹಾ
ಈಗ ನಾವು ಅವಾಗ ನೋಡಿದಾಗ 150-200 ರೂಪಾಯಿ ಇತ್ತು. ಈಗ ನೀವು ಹೇಳಿರೋ ಪ್ರಕಾರ 80 ರೂಪಾಯಿ ಇದೆ.
ಹಾ
ಸೊ ಇದು ನಿಮ್ಗೆ ಇವನ್ 50 ರೂಪಾಯಿ ಬಂದರೂ ಏನು ಲಾಸ್ ಇಲ್ಲ.
ಇಲ್ಲ ಸರ್, 50 ರೂಪಾಯಿ ಬಂದ್ರೆ ಲಾಸ್ ಇಲ್ಲ ಸರ್.
ಹ್ಮ್
ಇದರಲ್ಲಿ ಈ ವೆರೈಟಿ ಈಲ್ಡ್ ಜಾಸ್ತಿ ಇರೋದ್ರಿಂದ ಲಾಸ್ಟ್ ಒಂದು ಎಕರೆಗೆ 15ರಿಂದ 20 ಟನ್ ವರೆಗೂ ಬರ್ತದೆ ಸರ್ 3 ವರ್ಷದ ನಂತರ.
ಹ್ಮ್
ಇದು 15 ಟನ್ ಹಿಡ್ಕೊಂಡ್ರು ಸರ್, ನಾವು 50 ರೂಪಾಯಿ ಕೆಜಿ ಕಟ್ಟರು ಎಕರೆಗೆ 7.5 ಲಕ್ಷ ರೂಪಾಯಿ ಬರ್ತದೆ.
ಓಕೆ, ಹೌದು, ನಿಮ್ಗೆ ಯಾವ ಬೇರೆ ಬೆಳೆಯಲು ಇಷ್ಟು ಬರೋದಿಲ್ಲ, ಇವನ್ ಅಡಿಕೆಯಲ್ಲಿ ಇಷ್ಟು ಬರೋದಿಲ್ಲ,
ಬರಲ್ಲ ಸರ್. ಅಡಿಕೆನಲ್ಲಿ ಇಲ್ಲ ಸರ್. ಅಡಿಕೆ ಹಚ್ಚಿದ ಮೇಲೆ ಅದ್ರದ್ದು ಸುಮಾರು ಒಂದು 7-8 ವರ್ಷ ಕಾಯ್ಬೇಕು ಅಂತ ಕೂತೋಗ್ಬೇಕು.
ಕಾಯಬೇಕು.
ಇದು 1.5 ವರ್ಷಕ್ಕೆ ಬಂದ್ಬಿಡ್ತದೆ.
ಹ್ಮ್
ಅದರಿಂದ ಇದು ಎಲ್ಲಾ ತರದಿಂದ ವಿಚಾರ ಮಾಡಿದ್ರು ಲಾಭದಾಯಕ ಆಗಿದೆ ಸರ್ ಇದು.
ಓಕೆ, ಕಂಬದಿಂದ ಕಂಬಕ್ಕೆ ಎಷ್ಟಿರಬೇಕು ಮತ್ತೆ ಸಾಲಿಂದ ಸಾಲಿಗೆ ಎಷ್ಟಿರ್ಬೇಕು?
ಸರ್ ಇದು ಸ್ಟ್ಯಾಂಡರ್ಡ್ ಇದ್ರ ಪ್ರಕಾರ ನೋಡಿದ್ರೆ ಸಾಲಿನಿಂದ ಸಾಲಿಗೆ 10 ಫೂಟ್, ಕಂಬದಿಂದ ಕಂಬಕ್ಕೆ 8 ಫೂಟ್ ಇಟ್ಟೇವೆ ಸರ್. 10 8.
ಓಕೆ, ಹಿಂಗೆ 10 ಫೂಟ್ ಇದೆ.
ಹ್ಞೂ, 10 ಫೂಟ್, ಗಿಡದಿಂದ ಗಿಡಕ್ಕೆ 8 ಫೂಟ್ ಇದೆ ಸರ್.
ಹ್ಮ್ ಓಕೆ, ಸೊ ಇದು ಕರೆಕ್ಟ್ ಸ್ಟ್ಯಾಂಡರ್ಡ್ ಅಂದ್ರೆ 10 ಇಂಟು 8.
ಹೌದು, ಸ್ಟ್ಯಾಂಡರ್ಡ್. ಹೌದು ಸರ್, 8 10 8.
ಓಕೆ, ಇದು ಈಗ ಹಾಕಿರೋದೇನ್ರಿ ಹೊಸದು?
ಹೌದು ಸರ್, ನಾನು ನಮ್ದು ಸಸಿ ತಗೊಂಡು ಈಗ ಹೊಸದಾಗಿ ಒಂದು 50 ಕಂಬ ಹೆಚ್ಚಿ ಈ ವರ್ಷ ಎಕ್ಸ್ಟೆಂಡ್ ಮಾಡಿದ್ದೇನೆ ಸರ್.
ಸೊ ಇಲ್ಲಿ ನಾವು ಕ್ಲಿಯರ್ ಆಗಿ ನೋಡ್ಬೋದು, ಇಲ್ಲಿ ಸಿಮೆಂಟಿನ ಕಂಬ ಮತ್ತೆ ಬ್ಲಾಕ್ಸ್.
ಸೊ ಒಂದು ಕಂಬಕ್ಕೆ 4 ಕಡೆ 4 ಸಸಿ.
ಹೌದು ಸರ್.
ಓಕೆ
1.5 ತಿಂಗಳ ಪ್ಲಾಂಟೇಶನ್ ಇದೆ ಸರ್ ಇದು ಇವಾಗ.
ಓಕೆ, 1.5 ತಿಂಗಳದ್ದು.
ಹೌದ್ರಿ, 1.5 ತಿಂಗಳ ಕೆಲವೊಂದು ಆಲ್ರೆಡಿ ಕಂಬಕ್ಕೆ ಹೋಗ್ಬಿಟ್ಟಿದೆ.
ಹಾಂ, ಸೊ 12 ತಿಂಗಳಿಗೆ ನಿಮಗೆ ಬರುತ್ತೆ ಅದು.
ಹೌದು ಸರ್. ಜೋಳ ಹಾಕಿ ಬಿಸಿಲು.
ಹಾಂ, ಓಕೆ. ಅದಕ್ಕೆ ಜೋಳ ಹಾಕಿದಿರಿ ನೀವು ಸುತ್ತಲಿಗೆ, ಅಂದ್ರೆ ಬಿಸಿಲು ಜಾಸ್ತಿ ಇದು ಆಗ್ಬಾರ್ದು ಅಂತೇಳಿ.
ಹೌದ್ರಿ, ಕಿತ್ತ ಹಚ್ಚಿದ್ದು ಕಟ್ ಮಾಡಿದ್ದು ಸಸಿ ಇರ್ತದಲ್ಲ ಸರ್, ಅದು ಸನ್ಬರ್ನ್ ಜಲ್ದಿ ಆಗ್ತದೆ ರೀ.
ಹ್ಞೂ, ಹೌದೌದು.
ಅದ್ರ ಸಂಬಂಧ ಪ್ರೊಟೆಕ್ಷನ್ ಜೋಳ ಹಾಕಿದೆ.
ಓಕೆ ಓಕೆ. ನಿಮ್ಮ ತೋಟಕ್ಕೆ ಬೇಕಾಗಿರೋ ಎರೆಹುಳ ಗೊಬ್ಬರ ನೀವೇ ತಯಾರು ಮಾಡ್ಕೊಳ್ತೀರಿ?
ಹೌದು ಸರ್, ಈ ಕೆಮಿಕಲ್ ಯಾವ್ದು ಹಾಕ್ಸಲ್ಲ ಸರ್, ನಾವ ರೆಡಿ ಮಾಡ್ಕೊಂಡು ನಾವ ಇದು ಮಾಡ್ತೀವಿ.
ಹಾಂ. ಹ್ಞೂ
ಬೇರೆ ಕಡೆಯಿಂದ ತಗೊಂಬಂದಿ ಸರ್ ಎರೆಹುಳ ಗೊಬ್ಬರನ, ಅವರೆಲ್ಲ ಮಿಕ್ಸಿಂಗ್ ಮಾಡಿ ಅದು ಇದು ಮಾಡಿ ಮಿಕ್ಸಿಂಗ್ ಮಾಡ್ಕೊಡ್ತಾರೆ.
ಹ್ಞೂ.
ಅದ್ರ ಸಂಬಂಧ ಈಗ ನಾವ ಸ್ವಂತಾಗಿ ತಯಾರು ಮಾಡ್ಕೊಂಡು ಹೋಗ್ತೇವೆ ಸರ್ ಗೊಬ್ಬರ.
ಓಕೆ.
ನಮ್ದ ಗೊಬ್ಬರ ಮಾಡ್ಕೊಂಡು ನಮ್ಮ ತೋಟಕ್ಕನೇ ಆಗ್ಲಿ ಅಂತ ಹೇಳಿ ಇದನ್ನ ಮಾಡ್ಕೊಂಡ್ವಿ ಸರ್. ನೋಡ್ರಿ ಸರ್, ಎಷ್ಟು ಕ್ಲಿಯರ್ ಆಗಿ ಗೊಬ್ಬರ ಆಗಿದೆ.
ಹ್ಞೂ, ಹೌದು, ಚಾ ಪುಡಿ ಇದ್ದಂಗಿದೆ.
ಪೂರ.
ಸೊ ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ತಳ್ಳಳ್ಳಿ ಗ್ರಾಮಕ್ಕೆ ಬಂದು ಇಲ್ಲಿ ನೋಡಿದ್ವಿ ಯಾವ ರೀತಿಯಾಗಿ ಡ್ರ್ಯಾಗನ್ ಫ್ರೂಟ್ ಅನ್ನ ಬೆಳೆದಿದ್ದಾರೆ ಅಂತ ಹೇಳಿ. ಅದೇ ರೀತಿಯಾಗಿ ಅವ್ರ ಮೂಲಕನೇ ತಿಳ್ಕೊಂಡ್ವಿ ಯಾವ ರೀತಿಯಾಗಿ ಅವರು ಈ ಹಣ್ಣನ್ನ ಮೊದಲು ಎಲ್ಲಿಂದ ಸಸಿಯನ್ನ ತಂದ್ರು, ಅದೇ ರೀತಿಯಾಗಿ ಇಲ್ಲಿ ಯಾವ ರೀತಿ ಬೆಳೀತಾ ಇದ್ದಾರೆ, ಅದೇ ರೀತಿಯಾಗಿ ಆ ಬೆಳೆದ ಹಣ್ಣನ್ನ ಮಾರುಕಟ್ಟೆ ಹೇಗೆ ಮಾಡ್ತಾ ಇದ್ದಾರೆ ಅನ್ನೋದನ್ನ. ಯಾರಿಗಾದರೂ ಈ ಒಂದು ಡ್ರ್ಯಾಗನ್ ತಳಿ, ಈ ಒಂದು ಸಿಹಿ ತಳಿಯ ಒಂದು ಡ್ರ್ಯಾಗನ್ ಇವು ಕಟಿಂಗ್ಸ್ ಬೇಕು ಅಂತಂದ್ರೆ ನಾನು ಇವರ ಒಂದು ಸಂಪರ್ಕ ಸಂಖ್ಯೆಯನ್ನ ಟೈಟ್ಲಲ್ಲಿ ಅದೇ ರೀತಿಯಾಗಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ನೀವು ಅವರನ್ನ ಸಂಪರ್ಕ ಮಾಡಿ ಈ ಒಂದು ಡ್ರ್ಯಾಗನ್ ಕಟಿಂಗ್ಸ್ ತಗೊಂಡು ನೀವು ಸಹ ಈ ಒಂದು ಡ್ರ್ಯಾಗನ್ ಫ್ರೂಟ್ ಅನ್ನ ಬೆಳಿಬಹುದು. ಅದೇ ರೀತಿಯಾಗಿ ಅವರು ಡ್ರ್ಯಾಗನ್ ತಳಿ ಕಟಿಂಗ್ಸ್ ಮಾರೋದಷ್ಟೇ ಅಲ್ಲದೆ ಅದರ ಕುರಿತಾದ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾರೆ. ಯಾವ ರೀತಿ ಹಚ್ಚಬೇಕು, ಯಾವ ರೀತಿ ಮಾರ್ಕೆಟ್ ಮಾಡಬೇಕು ಅನ್ನೋದನ್ನ ಸಹ ಅವರೇ ಮಾಹಿತಿ ಕೊಡ್ತಾರೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನಾನು ಇವರ ಒಂದು ಸಂಪರ್ಕ ಸಂಖ್ಯೆಯನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ, ನೀವು ಅವ್ರನ್ನ ಸಂಪರ್ಕ ಮಾಡಿ. ಸೊ ಅದೇ ರೀತಿಯಾಗಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube channel subscribe ಮಾಡಿ. ಹಾಗೆ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.